ವಿದ್ಯಾಲಯ ಸಂಜೆ ಕಾಲೇಜಿನಲ್ಲಿ ಸ್ವಾತಂತ್ರ್ಯ ದಿನಾಚರಣೆ. ಕೋಲಾರ ನಗರದ ವಿದ್ಯಾಲಯ ಸಂಜೆ ಕಾಲೇಜಿನಲ್ಲಿ ಪ್ರಾಂಶುಪಾಲರಾದ ಜಮೀರ್ ಅಹಮದ್ ನೇತೃತ್ವದಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮ ಅಂಗವಾಗಿ ದೇಶದ ಮಹಾನ್ ವ್ಯಕ್ತಿಗಳಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧಿ ಅವರ ಫೋಟೋಗೆ ಹೂವಿನ ಹಾರ ಅರ್ಪಿಸಿ, ಧ್ವಜಾರೋಹಣ ನೆರವೇರಿಸಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ಮಾಡಿದರು.
ಎಲ್ಲರಿಗೂ ನಮಸ್ಕಾರ. 78ರ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ಹೇಳುತ್ತಾ, ನಮ್ಮ ಈ ಸಂಜೆ ವಿದ್ಯಾಲಯ ಸಂಜೆ ಕಾಲೇಜ್ ಬಗ್ಗೆ ಒಂದೆರಡು ಮಾತು ಹೇಳಬೇಕಂತ ನಾನು ಇದು ಮಾಡಿದೆ. ನಮ್ಮ ಈ ವಿದ್ಯಾಲಯ ಸಂಜೆ ಕಾಲೇಜು ಬ್ಯಾಂಗ್ಳೂರು ವಿಶ್ವವಿದ್ಯಾನಿಲಯದಿಂದ ಅಫಿಲಿಯೇಷನ್ ಆಗಿತ್ತು. 2017ರಲ್ಲಿ ಪರ್ಮಿಷನ್ ಸಿಕ್ಕಿದ್ದು ಬೆಂಗಳೂರು ವಿಶ್ವವಿದ್ಯಾಲಯದಿಂದ. 2018ರಿಂದ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ ನಮ್ಮ ಕೋಲಾರಲ್ಲಿರುವ ವಿಶ್ವವಿದ್ಯಾಲಯದಿಂದ ಪರ್ಮಿಷನ್ ಸಿಕ್ಕಿದೆ. ನಮ್ಮದರಲ್ಲಿ BA ಮತ್ತು BCom ಪದವಿಯು ಹೊಂದಿದ್ದು, ಹಾಗೆಯೇ SSLC ಕೂಡ JSS ಇಂದ SSLC ಹಾಗೂ ಭಾರತೀಯ ಇನ್ಸ್ಟಿಟ್ಯೂಟ್ ಆಫ್ ಸ್ಕೂಲಿಂಗ್ ಎಜುಕೇಷನಿಂದ PUC, PUCಯಲ್ಲಿ ಕಾಮರ್ಸ್, ಆರ್ಟ್ಸ್ ಮತ್ತು ಸೈನ್ಸ್ ಹೊಂದಿದ್ದು, ಬಹಳಷ್ಟು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲತೆಗಳು ಆಗ್ತಾ ಇದೆ. ಬಹಳಷ್ಟು ವಿದ್ಯಾರ್ಥಿಗಳು ಬಂದು ಅನುಕೂಲ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆಯೇ ಯಾರ್ಯಾರು ಈ ಪದವಿಯಲ್ಲಿ BA ಮತ್ತು BCom, ಹಾಗೆಯೇ SSLC, ಹಾಗೆಯೇ PUC ಅನುತ್ತೀರ್ಣರಾಗಿ ಕೆಲಸಗಳು ಸಿಗದೆ ಓಡಾಡ್ತಾ ಇರುವ ಮಕ್ಕಳಿಗೆಲ್ಲ ಇದೊಂದು ಸದುಪಯೋಗ ಪಡಿಸ್ಕೋಬೇಕಂತ ನಾನು ಹೇಳಲು ಇಷ್ಟಪಡ್ತೇನೆ. ಹಾಗೆ ಸೈನ್ಸ್ ತಗೊಂಡು ಬೇಕಾದರೆ ತಾವು ಇಂಜಿನಿಯರಿಂಗು, BSc, D pharma, B pharma ಎಲ್ಲವೂ ಮಾಡ್ಕೋಬೋದು. ಇಷ್ಟು ಕೋರ್ಸುಗಳನ್ನು ಹೊಂದಿರೋದು ನಮ್ಮ ಕಾಲೇಜು. ದಯವಿಟ್ಟು ಈ ನಮ್ಮ ಕಾಲೇಜು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಓಪನ್ ಇರುತ್ತೆ. ತಾವು ಬಂದು ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೋಬೋದು, ಹಾಗೆ ಅಡ್ಮಿಷನ್ನು ಆಗ್ಬೋದು. ದಯವಿಟ್ಟು ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ನೀವು ಮತ್ತು ನಿಮಗೆ ಗೊತ್ತಿರೋರು ಎಲ್ರಿಗೂ ಈ ವಿಷಯ ಬಗ್ಗೆ ತಿಳಿಸಿ, ಎಲ್ಲ ಅವಿದ್ಯಾವಂತರು ಮತ್ತು ಕೆಲಸಕ್ಕಾಗಿ ಹುಡುಕಾಡುತ್ತಾ ತಮ್ಮ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಳ್ದರೆ ಇರೋರು ದಯವಿಟ್ಟು ಇಲ್ಲಿ ಸೇರ್ಕೋಬೋದು. ಸರ್ಕಾರಿ ಕೆಲಸದವರು ಇರೋರು ಸಹ ಸೇರ್ಕೋಬೋದು. ಯಾಕಂದರೆ ಈವ್ನಿಂಗ್ ಇರೋದ್ರಿಂದ ಸರ್ಕಾರಿ ಕೆಲಸದಲ್ಲಿರೋರ್ಗೂ ಬಹಳಷ್ಟು ಅನುಕೂಲ ಆಗುತ್ತೆ. ನಮ್ಮದ್ರಲ್ಲಿ ಆಲ್ರೆಡಿ ಸರ್ಕಾರಿ ಕೆಲಸಕ್ಕೆ ಹೋಗ್ತಾ ಇರೋರು ಈ ಪೋಸ್ಟ್ ಆಫೀಸ್ ಆಗಿರ್ಬೋದು, police department, anganwadi departments, KSRTC departments, ಇನ್ನು ಬಹಳಷ್ಟು ಸರ್ಕಾರಿ ಕೆಲಸದಲ್ಲಿರೋರು ನಮ್ಮದರಲ್ಲಿ ಸೇರಿಕೊಂಡು ತಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸ್ಕೊಳ್ತಾ ಇದ್ದಾರೆ. ತಾವು ಕೂಡ ಇದು ಸದುಪಯೋಗ ಪಡಿಸ್ಕೋಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉಚ್ಚಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಹೆ, ತವ ಶುಭ ಆಶಿಷ ಮಾಹೆ, ಜಾಹೆ ತವ ಶುಭ ಗಾಯ. ಜನಗಣ ಮಂಗಳ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಜೈ ಜೈ ಬೋಲೋ ಭಾರತ್ ಮಾತಾ ಕಿ ಜೈ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ. ವಂದೇ ಮಾತರಂ. ವಂದೇ ಮಾತರಂ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲ ಸಮಸ್ತ ಕನ್ನಡ ಜನತೆಗೆ 78ರ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ಹೇಳುತ್ತಾ, ನಾನು ಜಮೀಲ್ ಅಹಮದ್ ಎನ್, ವಿದ್ಯಾಲಯ ಈವ್ನಿಂಗ್ ಕಾಲೇಜ್ ಪ್ರಾಂಶುಪಾಲರು. ಸ್ವತಂತ್ರ ಬಂದು 78 ವರ್ಷಗಳು ಆಯಿತು. ಈ ಆಚರಣೆಯು ಒಂದು ರಾಷ್ಟ್ರೀಯ ಹಬ್ಬವಾಗಿ ಎಲ್ಲರೂ ಆಚರಿಸಿಕೊಂಡು ಬಹಳಷ್ಟು ಒಳ್ಳೆಯ ರೀತಿಯಾಗಿ ಎಲ್ಲರೂ ಆಚರಣೆ ಮಾಡಿಕೊಂಡು ಹೋಗ್ತಾ ಇದ್ದೀರಿ. ಹಾಗೆ ಇವತ್ತು ನಮ್ಮ ಕಾಲೇಜು ವತಿಯಿಂದ ಸ್ವತಂತ್ರ ದಿನಾಚರಣೆ ಆಚರಿಸುವುದು ಹಾಗೆ ಸಸಿಗಳು ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾ ಇದ್ದೀರಿ. ಎಲ್ಲರಿಗೂ ನಮಸ್ಕಾರ. ಸಮಸ್ತ ನಾಡಿನ
ಈ ಸಂದರ್ಭದಲ್ಲಿ ವಾರ್ಡ್ 16 ಸಮಾಜ ಸೇವಕ ಸೈಯದ್ ನವಾಜ್, ಬಂಗಾರಪೇಟೆ ಬ್ಲಾಕ್ ಕಾಂಗ್ರೆಸ್ ಆಕಾಂಕ್ಷಿ ಬುರ್ಹಾನುದ್ದೀನ್ ಸೈಯದ್, ಸುಫಿಯಾನ್ ಅಸ್ಸಾಂ ಬಿ ಆಕಾಂಕ್ಷಿ, ಕಾಲೇಜು ಸಿಬ್ಬಂದಿಗಳಾದ ಸೀಮಾ ಇತರರು.